Hi guys, welcome back to my channel. Good morning ಎಲ್ಲರೂ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರ ಅಂತ ಅನ್ಕೊಂಡಿನಿ. ಇವತ್ತು ನೋಡ್ರಿ ಡಿ ಮಾರ್ಟಿಗೆ ಹೊಂಟಿವಿ, grocery shopping. ಎಲ್ಲ ಖಾಲಿ ಆಗಿತ್ತು, ಊರಿಗೆ ಹೋಗ್ತಾ ಇದ್ವಿ, ಹೋಗಿದ್ವಲ್ಲ, ಹಂಗಾಗಿ ಖಾಲಿ ಆಗಿತ್ತು, ಹಂಗಾಗಿ ತಗೊಂಬರೋಣ ಅಂತ ಹೋಗ್ತಾ ಇದ್ದೀವಿ. ಮತ್ತೆ ಸಿಗ್ತೀನಿ ರೀ friends.
Bye.
Hi,
Hi.
Good morning ಎಲ್ಲರಿಗೂ. ಕೈ ಬಿಡ್ಬೇಕು, ಹಂಗೆಲ್ಲ ಮಾಡ್ಬಾರ್ದು. Hi friends.
ಇವತ್ತು ನೋಡ್ರಿ ನಾವು ಡಿ ಮಾರ್ಟಿಗೆ ಹೊಂಟೀವಿ, ರಾಮಮೂರ್ತಿ ನಗರ. ಕೆ.ಆರ್. ಪುರಮಲ್ಲೇ ಇತ್ತು, ಬಟ್ ಚಿಕ್ಕದಾಗದ ನೋಡ್ರಿ. ಹಾಗಾಗಿ ರಾಮಮೂರ್ತಿ ನಗರ ಎಲ್ಲ ಡಿ ಮಾರ್ಟ್ ದೊಡ್ಡದದ, ಹಾಗಾಗಿ ಇಲ್ಲೇ ಬಂದೀವಿ. ಊರಿಗೆ ಹೋಗಿ ಬಂದ್ಮೇಲೆ ಎಲ್ಲ ರೇಷನ್ ಖಾಲಿ ಆಗಿತ್ತು ನೋಡ್ರಿ, ಸ್ವಲ್ಪ ಸ್ವಲ್ಪ ಇತ್ತು. ಹಾಗಾಗಿ ಎಲ್ಲ ಖಾಲಿ ಆಗೋವರೆಗೂ ಹಾಗೆ ಬಿಟ್ಟಿದ್ದೆ. ಎಲ್ಲ ಒಂದೇ ಸರಿ ತೊಗೊಂಬರೋಣ ಅಂತ. ಅದಕ್ಕೆ ಇವಾಗ ಹೆಂಗೆ ಹಬ್ಬನೂ ಅದಲ್ರಿ, ನಾಗರಮಸಿ, ಹಾಗಾಗಿ ಎಲ್ಲ ತೊಗೊಂಬಂದ್ರಾಯ್ತು, ಮತ್ತು ಹಬ್ಬದನು ಎಲ್ಲ ಸಂತಿನೂ ಆತದಂತ ಬಂದೀವಿ.
ಇದು ಯಾವ ಏರಿಯಾ ಇದು? ಹಾ ಹಾ ಮಮ್ಮಿ ಬಾಯ್.
ಇವಾಗ ನೋಡ್ರಿ ಫ್ರೆಂಡ್ಸ್, ಪಾರ್ಕಿಂಗ್ ಕೆಳಗೆ ಮಾಡಿದ್ವಿ ಗ್ರೌಂಡ್ ಫ್ಲೋರ್ನಾಗ, ಹಾಗಾಗಿ ಹೊಂಟೀವಿ. ಫುಲ್ ಕೆಳಗೆ ಇಳಿಜಾರು ಅದ ನೋಡ್ರಿ, ಭಯನೇ ಆಗ್ಲತ್ತದ. ಅದ್ರ ಬೇರೆ ಚಿನ್ನಿ ಕುಂತಾಳ, ಎಲ್ಲಿ ಸರ್ರಂತ ಹೋಗ್ಬಿಡ್ತದ ಅಂತಗೆಸಿಂದ ಹಾಗೆ ತಗೊಂಡು ಹೊಂಟೀವಿ.
ಅದೆಷ್ಟು ಎಳೆಯದಾಗವಲ್ತ ನೋಡಿ ನಿನ್ನ ಕೈಲಿ. ನಡಿ. ಹಾ, ಎಲ್ಲ ಹಾಕ್ತಿ ಇಲ್ಲ.
ಇವಾಗ ನೋಡ್ರಿ ಗ್ರೋಸರಿ ಏನೇನು ತೊಗೊಂಡು ಬಂದೀನಿ ಅಂತ ತೋರಿಸ್ತೀನಿ. ಫಸ್ಟಿಗೆ 5 kg ಗೋಧಿ ತೊಗೊಂಬಂದೀನಿ ನೋಡ್ರಿ. ಅದು ಮ್ಯಾಲಿಂದ ಕೆಳಗಡೆ ಕಾರಿಂದ ತಗೊಂಡು ಮೇಲೆ ಮನೆ ಒಳಗೆ ತೊಗೊಂಬರೋಷ್ಟೊತ್ತಿಗೆ ಹರಿದು ಬಿಟ್ಟಿತ್ತು. ನಮ್ಮ ಹಸ್ಬೆಂಡ ಅದು ಏನೋ ಸ್ವಲ್ಪ ಹೋಲಾಗಿ ಹರಿದು ಬಿಟ್ಟದ ನೋಡ್ರಿ.
ಮತ್ತು 5 ಲೀಟ್ರ್ ಗೋಲ್ಡ್ ವಿನ್ನರ್ ಕೂಡ ತೊಗೊಂಬಂದೇವಿ. ಒಂದೇ ಸಾರಿಗೆ ಆಗ್ತದ, ಮತ್ತೆಲ್ಲಿ ಪದೇ ಪದೇ ಹೋಗೋದಂತ ತೊಗೊಂಬಂದ್ಬಿಟ್ಟೆವು ನೋಡ್ರಿ. ಮತ್ತು ಲಿಕ್ವಿಡ್ನು ತೊಗೊಂಬಂದೀವಿ ವಾಷಿಂಗ್ ಮೆಷಿನ್ಗೆ. ಇದೇ ಎತ್ಕೊಂಡಾರ ನಮ್ಮ ಹಸ್ಬೆಂಡು. ಇದು ಯಾವುದೋ ಬೇರೆ ಬ್ರ್ಯಾಂಡ್ ಐತೆ, ಅದೇ ಎತ್ಕೊಂಡು ಹಾಕಿದ್ರು. ಹಾಗಾಗಿ ನಾವು ಏರಿಯಲ್ಲೇ ಜಾಸ್ತಿ ಯೂಸ್ ಮಾಡೋದು. ಇದು ಯಾವುದೋ ಹಾಕ್ಕೊಂಡಿದ್ರು, ಆಫರ್ ಏನೋ ಇತ್ತಂತ ಹಂಗಾಗಿ ಹಾಕ್ಕೊಂಡಾರ. ಪರವಾಗಿಲ್ಲ ಅಂತ ತಗೊಂಡು ಬಂದ್ವಿ. ಮತ್ತು ನೋಡಿರಿ, ಟಾಟಾ ಉಪ್ಪು ಖಾಲಿಯಾಗಿತ್ತು, ಹಂಗಾಗಿ ಟಾಟಾದೇ ನಾವು ಜಾಸ್ತಿ ಯೂಸ್ ಮಾಡೋದು, ಹಂಗಾಗಿ ಕಲ್ಲುಪ್ಪು ತೊಗೊಂಬಂದೀನಿ. ಮತ್ತು ಗುಡ್ಡೆ ಬಿಸ್ಕೆಟ್ ಒಂದು, ಮತ್ತು ಸರ್ಫು. ಮ್ಯಾಟೆಲ್ಲ ಕ್ಲೀನ್ ಮಾಡ್ಲಕ್ಕ ನಾನು ಮ್ಯಾಟ್ ವಾಷಿಂಗ್ ಮೆಷಿನ್ನಾಗ ಹಾಕಂಗಿಲ್ಲ, ಹಾಗಾಗಿ ಕೈಯಿಂದ ವಾಶ್ ಮಾಡ್ತೀನಿ. ಹಾಗಾಗಿ ಸರ್ಫ್ನ ತೊಗೊಂಬಂದೀವಿ. ಮತ್ತು ನೋಡಿರಿ, ಹುರ್ಗೆಳ್ಳು ಪ್ಯಾಕೆಟು ನಮ್ಮ ಹಸ್ಬೆಂಡ್ ತೊಗೊಂಡಾರ ಸ್ನ್ಯಾಕ್ಸ್ ಥರ ತಿನ್ನಕ್ಕಂತ. ಇವಾಗಂತೂ ಉದ್ದಿನ ಬೇಳೆ ತೊಗೊಂಡೀನಿ, ಮತ್ತು ಹೆಸರು ಕಾಳು. ನಾ ಕಾಳುಗಳೆಲ್ಲ ತೊಗೊತ ಇದ್ದೆ, ಅಷ್ಟೊತ್ತಿಗೆ ನಮ್ಮ ಹಸ್ಬೆಂಡ್ ಎಲ್ಲ ಅವರೇ ಹಾಕ್ಕೊಂಡಾರ ನೋಡ್ರಿ, ಎಲ್ಲನೂ ಟ್ರಾಲಿಗೆ ಹಾಕಿದ್ರು. ಮತ್ತು ಡೆಟಾಲ್ದು ಒಂದು ಹ್ಯಾಂಡ್ ವಾಶ್ ತೊಗೊಂಡೀವಿ. ಮತ್ತು ಪಾರ್ಲೆ ಬಿಸ್ಕೆಟ್ ಒಂದು ತೊಗೊಂಡೀನಿ ನೋಡಿರಿ ಚಿನ್ನಿಗೆ. ಮತ್ತು ಇವಾಗ ಮಳೆ ಬೇರೆ ಹೊಂಟದಲ್ಲ, ಹಾಗಾಗಿ ಟೀ ಯಾವಾಗಾರ ಮಾಡ್ದಾಗ ಬಿಸ್ಕೆಟ್ ಇರ್ಬೇಕಂತ ತಗೊಂಬಂದೀನಿ. ಇದು ನೋಡ್ರಿ ಕೋಂಬು ನಮ್ಮ ಹಸ್ಬೆಂಡ್ ತಗೊಂಡಾರ, 99 ರುಪೀಸು. ಇದಕ್ಕೆ ಏನಂತಾರೆ ಹೆಸರು ನಂಗೆ ನಿಜವಾಗ್ಲೂ ಗೊತ್ತಿಲ್ಲ, ನಾನು ಅಲ್ಲಿ ನೋಡಲೂ ಇಲ್ಲ, ಅವರೇ ಹಾಕ್ಕೊಂಡಾರ. ನಾನು ಕೋಂಬ ಅಂತಲೇ ಅಂದ್ಕೊಂಡೀನಿ, ಅದು ಒಂದು ತಗೊಂಡಾರ. ಮತ್ತು ಅವ್ರಿಗೆ ಸಿಂಥಾಲ್ ಸೋಪ್ನ ತೊಗೊಂಡಾರ ನೋಡ್ರಿ, ಅವ್ರಿಗೂ ಕೂಲಾಗಿರಬೇಕು, ಸ್ವಲ್ಪ ಹೀಟ್ ಬಾಡಿ ಎಲ್ಲ, ಹಾಗಾಗಿ ಅದು ತೊಗೊಂಡಾರ. ಅದೇ ಏನು ಯೂಸ್ ಮಾಡೋಂಗಿಲ್ಲ, ಬಟ್ ಒಂದೊಂದು ಸಾರಿ ಒಂದೊಂದು ತೊಗೊತೀವಿ. ಸೋಪ್ ನಮ್ಮ ಮನ್ಯಾಗ ಅದೇ ಅಂತ ಏನು ಯೂಸ್ ಮಾಡೋಂಗಿಲ್ಲ. ನಾ ಕೋಂಬ್ ತೋರ್ಸೀನಿ, ಮತ್ತು ಅವ್ರನ್ನೂ ತೋರ್ಸ್ಲತ್ತಾರ ನೋಡ್ರಿ. ಇವಾಗಂತ್ರ ಬಾದಾಮು ಮತ್ತು ಒಣ ದ್ರಾಕ್ಷಿ ತೊಗೊಂಡೀವಿ ನೋಡ್ರಿ, ಬ್ಲ್ಯಾಕ್ದು. ಅದು ಡ್ರೈ ಫ್ರೂಟ್ಸ್ ಕೂಡ ಖಾಲಿ ಆಗಿತ್ತು, ಹಾಗಾಗಿ ಅದನ್ನು ತೊಗೊಂಡೇವಿ. ಇಲ್ಲಿ ನೋಡ್ರಿ ಹಿಕ್ಕೊಂಡು ತೋರಿಸ್ಲತ್ತಾರ ತಲೆನ. ಹಿಕ್ಕೊಂಡು ತೋರಿಸ್ಲತ್ತಾನ ನೋಡ್ರಿ. ಜಾಸ್ತಿ ಕ್ಯಾಮ್ರಾ ಹಿಡ್ದಷ್ಟು ಫೋಸ್ ಜಾಸ್ತಿ ಕೊಡ್ತಾನೆ, ಹಂಗಾಗಿ ತೆಗೆದ್ಬಿಟ್ಟೆ. ಇವಾಗ ನೋಡ್ರಿ ಹಾರ್ಪಿಕ್ ತೊಗೊಂಡು ಮತ್ತು ಪಾಪ್ಕಾರ್ನ್ ತೊಗೊಂಡೀನಿ ನೋಡ್ರಿ. ಇದು ಹೆಸರು ಬೇಳೆ ತೊಗೊಂಡೀನಿ, ಯಾವಾಗಾರು ಪಾಯಸ ಮಾಡ್ಲಿಕ್ಕೆ ಬರ್ತದಂತ. ಮತ್ತು ಡಾರ್ಕ್ ಸೋಯಾ ಸಾಸ್ನ ತೊಗೊಂಡೀನಿ ಚಿಕ್ಕ ಪ್ಯಾಕೆಟು. ಮತ್ತು ಕಡಲೆಬೇಳೆ ಹೋಳ್ಗೆ ಮಾಡ್ಲಕ್ಕ. ಇವಾಗ ನಾಗರಮಸಿ ಹಬ್ಬ ಬರ್ತದಲ್ರಿ, ಅದಕ್ಕೆ ಚಣಗಿ ಬ್ಯಾಳಿನೂ ತೊಗೊಂಡೀನಿ.
ಎಲ್ಲ ಲೂಸು ಸಿಗ್ತದೆ ನೋಡ್ರಿ ಅಲ್ಲಿ, ಆರಾಮಾಗಿ ತೊಗೋಬೋದು. ನಮ್ದು ಯಾವುದು ಬಜೆಟ್ ಎಷ್ಟು ಇರ್ತದೆ, ಎರಡು ಮೂರು ಥರ ಹಾಕಿರ್ತಾರೆ. ನಾವು ಎಷ್ಟು ಯಾವ ಥರ ಬೇಕಾದ್ರೂ ಸೆಲೆಕ್ಟ್ ಮಾಡಿ ತೊಗೋಬೋದು. ಮತ್ತು ಜಂಡು ಬಾಮ್ ಒಂದು ತೊಗೊಂಡೀವಿ ನೋಡ್ರಿ. ಇದನ್ನೆಲ್ಲ ಮತ್ತೆ ಹಂಗೆ ಬ್ಯಾಗಿಗೆ ಹಾಕೊಳತ್ತೀನಿ. ಕಿಚನ್ನಾಗ ಹೋಗಿ ಮತ್ತೆ ಜೋಡಿಸ್ಕೊಂಡ್ರೆ ಆಯಿತು ಅಂತ ಮತ್ತು ಹಂಗೆ ಹಾಕಿಡ್ಲತ್ತೀನಿ ನೋಡ್ರಿ. ಇವಾಗ ಇನ್ನೊಂದು ಬ್ಯಾಗ್ನಾಗ ಏನು ತೊಗೊಂಡು ಬಂದೀವಿ ಅಂತ ತೋರಿಸ್ತೀನಿ ನೋಡ್ರಿ. ಕಡಲೆ ಹಿಟ್ಟು ತೊಗೊಂಡು ಬಂದೀನಿ. ಎಷ್ಟು ಬೇಕು ಅಷ್ಟೇ ಸ್ವಲ್ಪ ಸ್ವಲ್ಪ ತೊಗೊಂಬಂದೀನಿ ರೀ ಫ್ರೆಂಡ್ಸ್, ಯಾಕಂದ್ರೆ ಸುಮ್ಮನೆ ಹಾಳಾಗ್ತದೆ. ಉಪ್ಪಿನ ಪ್ಯಾಕೆಟ್ ಎರಡಿದ್ದು ನೋಡ್ರಿ, ಇದ್ರೊಳಗೆ ಒಂದದ. ಮತ್ತು ಡೇಟ್ಸ್ ಪ್ಯಾಕೆಟ್ ಒಂದು ತೊಗೊಂಡು ಬಂದೀವಿ. ಕೋಂಬು ತೊಗೊಂಬಂದೀನಿ ರೀ. ಇನ್ನೊಂದು ಪ್ಯಾಕ್ ಆಫ್ 4 ಇತ್ತು, ಅದು ಅಂತರ ಹರಿದ್ಬಿಟ್ಟು ಅವಾಗೇ ತೆಗೆದು ನೋಡ್ಲತ್ತನ. ನಾನು ಇನ್ನೂ ವೀಡಿಯೋನೇ ಮಾಡಿಲ್ಲ, ನೀನು ಎಲ್ಲ ಓಪನ್ ಮಾಡ್ಲತ್ತಿದ್ದಂತ ಮತ್ತು ತೆಗೆದು ಬಿಟ್ಟು ತೆಗೆದು ಮತ್ತು ಹಂಗೆ ಇಡ್ಲತ್ತೀನಿ ನೋಡ್ರಿ ನಾನು. ಇದು ನೋಡ್ರಿ ಫ್ರೆಂಡ್ಸ, ಇದೇ ಕೊಂಬು ಪ್ಯಾಕ್ ಆಫ್ 4. ಮನ್ಯಾಗ ಇದ್ರೂ ನಮ್ಮ ಹಸ್ಬೆಂಡ್ ತೊಗೊಂಡಾರ, ಅವ್ರಿಗೆ ಬೇಕಂತ. ಅವ್ರಿಗೆ ಎಷ್ಟಿದ್ರೂ ಸಾಕಾಗಂಗಿಲ್ಲ, ಕೈಗೆ ಹಂಗೆ ನೋಡಿದ ತಕ್ಷಣ ಸಿಗ್ತಾ ಇರಬೇಕು, ಅಷ್ಟು ಇರ್ಬೇಕಂದ್ರೆ ಅವ್ರಿಗೂ ಸಮಾಧಾನ. ಇದು 59 ರುಪೀಸ್ ಏನೋ ನೋಡ್ರಿ, ಚೆನ್ನಾಗದ ಕ್ವಾಲಿಟಿ ಭೀ. ಇವಾಗ ನೋಡ್ರಿ ಮೈದಾ ಹಿಟ್ಟು ತೊಗೊಂಡೀನಿ ಹೋಳ್ಗೆ ಮಾಡ್ಲಕ್ಕ. ಹೋಳ್ಗೆ ಮತ್ತು ಕರ್ಜಿಕಾಯಿ ಮಾಡ್ಲಕ್ಕ ಆತದಂತ ತೊಗೊಂಡೀನಿ. ಮತ್ತು ಹಿಮಾಲಯ ಫೇಸ್ ವಾಶ್ ಕೂಡ ತೊಗೊಂಡೀನಿ ನೋಡ್ರಿ. ಇದನ್ನು ಆಫರ್ ಇತ್ತು, 189 MRP ಇರೋದು, ನಮ್ಗೆ ಕೊಟ್ಟಿರೋದು 149. ನಾನು ಕಾಲೇಜ್ಗೆ ಹೋಗ್ತಾ ಇದ್ದಾಗಿಂದ ಅದೇ ಯೂಸ್ ಮಾಡ್ಲತ್ತೀನಿ, ಹಿಮಾಲಯ ಚೆನ್ನಾಗಿರ್ತದೆ. ಇದು ನೋಡ್ರಿ ತಾಜ್ ಮಹಲ್ ಟೀ, ನಮ್ಮ ಹಸ್ಬೆಂಡ್ ಇದೇ ಕುಡಿಯೋದು. ನಾನು ಬೇರೆ ಯಾವುದಿದ್ರೂ ಅಡ್ಜಸ್ಟ್ ಮಾಡ್ಕೋತೀನಿ, ಬಟ್ ಅವ್ರಿಗೆ ಅದೇ ಬೇಕು, ಹಾಗಾಗಿ ಅದೇ ತೊಗೊಂಡ್ವಿ. ಮತ್ತು ಸಾಸ್ವೆ ಪ್ಯಾಕೆಟು ಮತ್ತು GRB ತುಪ್ಪ ಖಾಲಿಯಾಗಿತ್ತು ಚಿನ್ನಿಗೆ, ಹಾಗಾಗಿ ತೊಗೊಂಡ್ವಿ. ಇದು ಬ್ರಷ್ ಕೂಡ ತೊಗೊಂಡಾರ. ಮತ್ತು ನಂದು ಸೋಪು ಲಕ್ಸು, ನಾನು ಸಂತೂರ್ನು ಯೂಸ್ ಮಾಡ್ತೀನಿ, ಲಕ್ಸ್ನು ಯೂಸ್ ಮಾಡ್ತೀನಿ ನೋಡ್ರಿ. ಯಾವ್ದು ಬೇಕಾದ್ರೆ ಡೆಟಾಲ್ನು ಯೂಸ್ ಮಾಡ್ತೀನಿ ಒಂದೊಂದು ಸತಿ. ಇದೇ ಅಂತ ಪರ್ಟಿಕ್ಯುಲರ್ ಏನಿಲ್ಲ, ಯಾವುದೋ ಒಂದು ಹೋದಾಗ ಒಂದೊಂದು ಸರಿ ಬೇರೆ ಬೇರೆ ಎತ್ಕೊಂಬರ್ತೀನಿ ನಾನು. ಮತ್ತು ಒಂದು ಬಟ್ಟೆನೂ ತೊಗೊಂಡು ನೋಡ್ರಿ, ಹ್ಯಾಂಡ್ ವಾಶ್ ಮಾಡೋದು, ಕೈ ಒರ್ಸೋದು ಕಿಚನ್ನಾಗ. ಮತ್ತು ಸೋಯಾ ಮತ್ತು ಗೋಡಂಬಿ ಗುಡ್ ನೈಟ್ ಒಂದು ತೊಗೊಂಡೀವಿ ಲಿಕ್ವಿಡು. ಮತ್ತು ಹಲ್ದಿರಾಮ್ಸ್ದು ಮಿಕ್ಸರ್ ತೊಗೊಂಡು ನೋಡ್ರಿ, ಇದು ನನ್ನ ಫೇವ್ರೇಟು, ಆಲ್ ಇನ್ ಒನ್ನು, ಹಂಗಾಗಿ ತೊಗೊಂಡೀನಿ. ಇಷ್ಟು ಗ್ರೋಸರಿ ಶಾಪಿಂಗ್ ಆಗ್ಯದ ನೋಡ್ರಿ. ಇದು ಅಂತರ ಆಚೆ ತೊಗೊಂಬಂದೀನಿ ಈರುಳ್ಳಿ ಮತ್ತು ಹೂವು ಮತ್ತು ಟೊಮೆಟೊ, ಲೆಮನ್ನು, ಬನಾನ ಮತ್ತು ತೆಂಗಿನಕಾಯಿ ಆಚೆ ತೊಗೊಂಡು ಬಂದೀವಿ ನೋಡ್ರಿ. ಅಲ್ಲಿ ಇರಲಿಲ್ಲ ತೆಂಗಿನಕಾಯಿ ಇತ್ತು, ಬಟ್ 40 ರುಪೀಸ್ ಏನೋ ಇತ್ತು. ಆಚೆ 100 ರುಪೀಸಿಗೆ 3 ಇತ್ತು, ಹಾಗಾಗಿ ಆಚೆನೇ ತಗೊಳ್ಳೋಣ ಅಂತ ಬಂದ್ವಿ. ಟೋಟಲ್ ಬಿಲ್ ನೋಡ್ರಿ ಫ್ರೆಂಡ್ಸ, ಡಿ ಮಾರ್ಟ್ದು ಎಷ್ಟಾಗ್ಯದಂತ 5511 ರುಪೀಸ್ ಏನೋ ಆಗ್ಯದ. ಈ ಸಾರಿ ಜಾಸ್ತಿನೇ ಶಾಪಿಂಗ್ ಮಾಡೇವಿ, ನೋಡ್ಬೇಕು ಎಷ್ಟು ದಿವ್ಸ ಬರ್ತದಂತ.
5511 ಆಗ್ಯದ ನೋಡ್ರಿ ಫ್ರೆಂಡ್ಸ್. 40 ಐಟಮ್ಸ್ ಅದ. ಮತ್ತು ಸೇವಿಂಗು 1792 ಆಗ್ಯದ. ಬೇರೆದು ಕಂಪೇರ್ ಮಾಡಿದ್ರೆ D mart ಪರವಾಗಿಲ್ಲ ಅಂತ ನನಗೆ ಅನಿಸ್ತದೆ ನೋಡ್ರಿ. ಬಟ್ ನೋಡಿಬಿಟ್ಟು ತೊಗೋಬೇಕು, ಆಫರ್ ಏನದ ಏನಿಲ್ಲ ಅಂತ. ಕೆಲವೊಂದು ಸತಿ ಮೆಟ್ರೋಕ್ಕೂ ಹೋಗ್ತೀವಿ. ಮೆಟ್ರೋಕ್ಕೆ ಇವಾಗ ಹೋಗೋಕ್ಕಾಗಿಲ್ಲ, ಇದೇ ಹತ್ತಿರ ಆಗ್ತದಂತ ಇಲ್ಲೇ ಹೋದೆವು. ತೊಗೊಂಡು ಬಂದು ಇವತ್ತು ಅಮಾವಾಸ್ಯೆ ಇತ್ತು ನೋಡ್ರಿ, ಹಾಗಾಗಿ ದೇವ್ರ ಪೂಜೆ ಎಲ್ಲ ತೊಳೆದ್ಬಿಟ್ಟು ಹೋಗಿದ್ದೆ. ಬಂದು ನೈಟ್ ಮಾಡೋಣ ಈವ್ನಿಂಗ್ ಅಂತ. ಇವಾಗ ಪಾಯಸ ಮಾಡ್ಲತ್ತೀನಿ ನೋಡ್ರಿ ನೈವೇದ್ಯಕ್ಕೆ. ಅದಕ್ಕೆ ಹಾಲು ಮತ್ತು ಸಕ್ಕರೆ ಒಂದು ಕಡೆ ಕುದಿಲಕ್ಕೆ ಇಟ್ಟೀನಿ. ಈ ಕಡೆ ಶಾವ್ಗೆ ಮತ್ತು ಗೋಡಂಬಿ, ದ್ರಾಕ್ಷಿ ಮತ್ತು ಏಲಕ್ಕಿ ತೊಗೊಂಡೀನಿ ನೋಡ್ರಿ. ಐಟಮ್ಸು ಶಾವ್ಗೆ ಪಾಯಸ ಮಾಡ್ಲಕ್ಕ. ಈಗ ಒಂದು ಪ್ಯಾನ್ ಇಟ್ಕೊಂಡು ಅದಕ್ಕೆ ಸ್ವಲ್ಪ ತುಪ್ಪ ಹಾಕ್ಕೊಂಡೀನಿ ನೋಡ್ರಿ. ಹಾಕ್ಕೊಂಡು ದ್ರಾಕ್ಷಿ ಗೋಡಂಬಿ ಹಾಕ್ಕೊಂಡು ಫ್ರೈ ಮಾಡ್ಕೊಲತ್ತೀನಿ. ಫ್ರೈ ಮಾಡಿಕೊಂಡು ಎತ್ತಿಟ್ಕೊಲತ್ತೀನಿ. ಸ್ವಲ್ಪ ಕಲರ್ ಜಲ್ದಿನೇ ಬರ್ತದೆ ನೋಡ್ರಿ. ನಿಧಾನವಾಗಿ ಫ್ರೈ ಮಾಡ್ಕೋಬೇಕು, ಇಲ್ಲಾಂದ್ರೆ ಹೊತ್ತು ಬಿಡ್ತಾವೆ. ಇವಾಗ ಅದೇ ಏನು ಉಳ್ದಿತ್ತಲ್ಲ ತುಪ್ಪದಾಗೆ ಸಣ್ಣಂದು ಶಾವ್ಗೆ ತೊಗೊಂಡೇನಿ ರೀ ನಾ. ಭಾಳ ಸಣ್ಣ ಇರ್ತಾವಲ್ಲ ಅದು ತೊಗೊಂಡು ಫ್ರೈ ಮಾಡ್ಕೊಲತ್ತೀನಿ. ಲೋ ಫ್ಲೇಮ್ನಾಗ ಮಾಡ್ಕೋಬೇಕ್ರಿ, ಇಲ್ಲಾಂದ್ರೆ ಹೊತ್ತು ಬಿಡ್ತಾವೆ. ಇವಾಗ ಅದನ್ನು ಫ್ರೈ ಮಾಡಿದ್ದು ಹಾಕಿ ಏಲಕ್ಕಿನೂ ಹಾಕಿ ಒಂದು 5 ನಿಮಿಷ ಕುದಿಸ್ಕೋಬೇಕು ನೋಡ್ರಿ. ನಮ್ಮ ಪಾಯಸ ರೆಡಿ ಆಗ್ತದೆ. ಈ ಕಡೆ ಹಾಗೆ ಪೂಜೆನೂ ಮಾಡ್ಕೊಲತ್ತೀನಿ. ಈ ಕಡೆ ಪೂಜೆ ಎಲ್ಲ ಮುಗೀತು ನೋಡ್ರಿ. ಹಾಗೆ ಇವತ್ತು ಭೀಮನ ಅಮಾವಾಸ್ಯೆ ಎಲ್ಲ, ಹಾಗಾಗಿ ಗಂಡನ ಪಾದ ಪೂಜೆ ಮಾಡ್ಬೇಕಲ್ರಿ ಫ್ರೆಂಡ್ಸ. ಹಾಗಾಗಿ ಎಲ್ಲ ರೆಡಿ ಮಾಡಿ ಇಟ್ಕೊಂಡು ನೋಡ್ರಿ. ಪೂಜೆನೂ ಮಾಡ್ಕೊಲತ್ತೀನಿ. ಒಂಥರ ಖುಷಿ ನೋಡ್ರಿ, ಈ ಥರ ಎಲ್ಲ ಪೂಜೆ ಮಾಡ್ಲಕ್ಕೆ ಒಂಥರ ನೆಮ್ಮದಿ ಕೊಡ್ತದೆ. ಪೂಜೆನೂ ಎಲ್ಲ ಮಾಡ್ಕೊತಾ ಇದ್ದೀನಿ ನೋಡ್ರಿ. ಅವರು ಯಾವಾಗಲೂ ಚೆನ್ನಾಗಿರಬೇಕು, ಅದು ಒಂದೇ ನನ್ನ ಆಸೆ. ಮತ್ತು ಕೈಗೆ 2000 ರೂಪಾಯಿನೂ ಕೊಟ್ಟರು ನೋಡ್ರಿ. ಅದು ಒಂಥರ ಒಳ್ಳೆ ಗಿಫ್ಟ್ ಅಂತಲೇ ಹೇಳ್ಬೋದು. 2000 ರೂಪಾಯಿ ಸಿಕ್ತು. ಮತ್ತು ಕೆಲವೊಂದು ಫೋಟೋನೂ ತಕ್ಕೊಂಡ್ವಿ ಇಬ್ಬರು, ಅದನ್ನು ಶೇರ್ ಮಾಡ್ತಾಯಿದ್ದೀನಿ ನೋಡ್ರಿ. ಹೆಂಗೆ ಅನಿಸ್ತು ಅಂತ ಕಮೆಂಟ್ ಮಾಡಿರಿ. ಈ ವಿಡಿಯೋ ಇಷ್ಟ ಆಗಿತ್ತು ಅಂದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿರಿ. ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಡದೆ ನೋಡ್ಲತ್ತೀರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. Thanks for watching.